ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲ ಕಲಿಕಾ ಬಂಧುಗಳಿಗೂ ಕೂಡ ಶುಭಾಶಯವನ್ನ ಹೇಳ್ತಾ, ಇವತ್ತು ಮೈಸೂರು ಹುಸೇನಿಯವರ ಒಂದು ಬೆಂಕಿ ಪಟ್ಟಣದ ಸಂಗ್ರಹವನ್ನ ನೋಡೋದಕ್ಕೆ ಕೊಟ್ಟಿದ್ವಿ. ಇದು ಎರಡನೇ ಎಪಿಸೋಡು. ಮೊದಲನೇ ಎಪಿಸೋಡಲ್ಲಿ ಅವರು ಪರಿಚಯ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಆದ್ರಿಂದ ಈಗ ಅವರ ಬೆಂಕಿಪಟ್ಟಣದ ಕಲೆಕ್ಷನ್ಸ್ ಅನ್ನ ಇನ್ನೂ ಇನ್ನೂ ಒಂದು ಎಪಿಸೋಡ್ ಆಗೋದಿದೆ ಅಂತ ಅನ್ಸುತ್ತೆ. ಏನ್ ತುಂಬಾ ಇದೆ, ರಾಶಿ ರಾಶಿ ಎಪಿ ಎಪಿಸೋಡ್ ಆಗುವಷ್ಟು ಇದೆ ಅವ್ರ ಹತ್ರ. ಹಾಗಾಗಿ ಅದನ್ನ ಎರಡೆರಡು ಮೂರು ಮೂರು ಎಪಿಸೋಡ್ ಮಾಡುವಂತ ಪ್ರಮೇಯ ಬಂದಿದೆ. ಕಾರಣ ಇಷ್ಟೇ, ವಿಶೇಷವಾಗಿ ಬೆಂಕಿಪಟ್ಟಣವನ್ನ ಸಂಗ್ರಹ ಮಾಡ್ತಕ್ಕಂಥವ್ರು ತುಂಬಾ ಕಡಿಮೆ. ಅಂಥದ್ರಲ್ಲಿ ವಿಶೇಷ ಅಂತಂದ್ರೆ ಹುಸೇನಿಯವರು. ಮೂಲತಃ ಮೈಸೂರಿನವರಾದಂಥ ಹುಸೇನಿ ಚಿತ್ರಕಲಾವಿದರು. ಚಿತ್ರಕಲಾ ಡಿಪ್ಲೊಮೊವನ್ನು ಪಡೆದ ನಂತರ ಅವರು ಪೇಪರ್ ಕಟಿಂಗ್ ಅಂತ, ಸಾಂಜಿ ಪೇಪರ್ ಕಟಿಂಗ್ ಅಂತಂದು ಏನ್ ಹೇಳ್ತಾರೆ ಅದನ್ನ ಅವ್ರು ಮಾಡ್ತಾ ಬಂದಿದ್ದಾರೆ. ಅದರಲ್ಲೇ ತಮ್ಮ ಜೀವನವನ್ನ ಕಂಡುಕೊಂಡಿದ್ದಾರೆ. ಅದರಿಂದ ಈಗಾಗಲೇ ನಾನು ಹಳೆ ವಿಡಿಯೋದಲ್ಲಿ ಸಾಂಜಿ ಪೇಪರ್ ಕಟಿಂಗ್ನಲ್ಲಿ ಅವರ ವಿಡಿಯೋನ ಹಾಕಿದ್ದೀನಿ. ಅದು ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು ನಮ್ಮ ಹಳೆಯ ವಿಡಿಯೋಗಳಲ್ಲಿ. ಈಗ ಅವರ ಬೆಂಕಿಪಟ್ಟಣದ ಸಂಗ್ರಹವನ್ನ ನಾನು ಎಪಿಸೋಡ್ಗೂ ಮಾಡ್ತಾ ಇದ್ದೀನಿ. ಬೆಂಕಿಪಟ್ಟಣದಲ್ಲಿ ಯಾವ ಯಾವ ಕಂಟ್ರಿಗಳಲ್ಲಿ, ದೇಶಗಳಲ್ಲಿ ಬೆಂಕಿಪಟ್ಟಣದ ಒಂದು ಮ್ಯೂಸಿಯಂಗಳಿದ್ದಾವೆ ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಅದೊಂದು ಕೇವಲ ಬೆಂಕಿಪಟ್ಟಣ ಅಂತಂದ್ರೆ ಒಂದು ಕಸದ ರಾಶಿ ಅಂತಾನೆ ಅನ್ಕೊಂಡಿದೀವಿ. ಅಂತ ಒಂದು ವಿಶಿಷ್ಟವಾದಂಥ ಹಾಬಿಯನ್ನ, ಹವ್ಯಾಸವನ್ನ ಕಂಡುಕೊಂಡಿರುವಂತ ವ್ಯಕ್ತಿ ಈ ವಿಶಿಷ್ಟವಾದ ವ್ಯಕ್ತಿ ಅಂತ ಯಾಕೆ ಹೇಳಿದೆ ಅಂದ್ರೆ ಇದರಿಂದಾನೇ ಹೇಳಿದ್ದು. ಅಂತ ಒಂದು ವ್ಯಕ್ತಿಯನ್ನು ಇವತ್ತು ಆ ಬೆಂಕಿಪಟ್ಟಣಗಳ ರಾಶಿಯನ್ನ ತೋರಿಸ್ತಾ ಅದರ ವಿವಿಧತೆಯನ್ನ, ವೈವಿಧ್ಯತೆಯನ್ನ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಮತ್ತೆ ಹಲವಾರು ಪ್ರಶಸ್ತಿಗಳನ್ನ ಇದರಿಂದ ಪಡ್ಕೊಂಡಿದ್ದಾರೆ. ಹಲವಾರು ಸಂಘ ಸಂಸ್ಥೆಗಳು ಸನ್ಮಾನಗಳನ್ನು ಮಾಡಿದ್ದಾರೆ. ಮತ್ತೆ ನಿಮಗೆ ಡಿ ಡಿ ಒನ್ ಆಗ್ಬೋದು, ಉದಯ ಟಿ ವಿ ಆಗ್ಬೋದು, ಹಳೆಯ ಇದೆಲ್ಲ ಸುವರ್ಣ ಈ ಟಿ ವಿ ಅದೆಲ್ಲರೂ ಕೂಡ ಅವರಿಗೆ ಇಂಟರ್ವ್ಯೂಗಳನ್ನ ಮಾಡಿದ್ದಾರೆ. ಈ ಸಾಂಜಿ ಪೇಪರ್ ಕಟಿಂಗ್ ಆಗ್ಬೋದು, ಇದಾಗ್ಬೋದು ಅದರಲ್ಲಿ. ಆದ್ರಿಂದ ನೀವು ಅದು ನೋಡಲೇಬೇಕು. ನೋಡಿದ್ರೆ ಅದರಿಂದ ನಿಮಗೆ ಒಂದು ಸ್ವಲ್ಪ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇದನ್ನ ನಾನು ತೋರಿಸ್ತಾ ಇದ್ದೀನಿ, ನೋಡಿ. ಇದು ಎರಡನೇ ಭಾಗ, ಎರಡನೇ ಎಪಿಸೋಡು. ಖಂಡಿತ ನೋಡಿ. ಇದಕ್ಕೆ ಮುಂದೆ ನೀವು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವು ಎಲ್ಲರೂ ಕೂಡ ಅದು ತಲುಪಲಿ, ಎಲ್ರಿಗೂ ಅದ್ರ ನಾಲೆಡ್ಜನ್ನು ನೀವು ಹಂಚ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆದ್ರಿಂದ ಮೊದಲು ಸು ಸಂಪೂರ್ಣವಾಗಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
ಇಸ್ವಿದಿರ್ಬೋದೇನೋ ಅಂತ ಅಂದಾಜು ಮಾಡ್ಬೇಕು. ಎಲ್ಲ ನಲ್ವತ್ತೈವತ್ತು ವರ್ಷ ಮೇಲ್ಪಟ್ಟಿದೆ ಎಲ್ಲ, ಗೊತ್ತಾಗುತ್ತೆ ನೋಡಿ ಇದು ಆ ಚಿತ್ರಗಳು ನೋಡಿದ್ರೆ.
ಸ್ವತಂತ್ರ ಪೂರ್ವದ Matchbox ಏನಾದ್ರು ಇದೆಯಾ?
ಸ್ವತಂತ್ರ ಪೂರ್ವದ್ದು
ಫಾರ್ಟಿ ಸೆವೆನ್ ಫಾರ್ಟಿ ಸೆವೆನ್ ಹಿಂದೆ ಬ್ರಿಟಿಷ್ನರ ಕಾಲದಲ್ಲಿ Matchbox.
ಒಂದೆರ ಒಂದ್ ಐದಿದೆ ನಂತವು, ಅದು ತುಂಬಾ ಬೇರೆ ಕಡೆ ಇಟ್ಟಿದ್ದೀನಿ. ಅಂದ್ರೆ ನಂದು ರವಿವರ್ಮ ಅವ್ರು ಮಾಡಿರೋದು ಎಲ್ಲನೂ.
ಹೌದಾ? ರವಿವರ್ಮ ಒಂದ್ಸತಿ ನೋಡಿದ್ದೆ, ರವಿವರ್ಮ ಪೇಂಟಿಂಗ್ಸ್ Matchbox ಮೇಲೆ ಬಂದಿರೋದು.
ಹಾ, ಇದ್ರ ಮೇಲೆ ಡಿಸೈನ್ಸನ್ನೇ ಚೆನ್ನಾಗಿರುತ್ತೆ ನೋಡಿ.
ನಮ್ಮಲ್ಲಿ ಹೆಚ್ಚಾಗಿ Matchbox ಹಾಕ್ತಿದ್ದು ಶಿವಕಾಶಿನಲ್ಲಿ ಅಂತ ಅವಾಗ.
ಇಲ್ಲ, ನಮ್ ಮುಂಚೆ ನಮ್ದು ಈ ನಮ್ಮ ಕರ್ನಾಟಕದಲ್ಲಿ ತುಂಬಾ ಆಗ್ತಾ ಇತ್ತು. ಬೇರೆ ಬೇರೆ ರಾಯಚೂರು, ಆ ನಿಮ್ಗೆ ರಾಣಿಬೆನ್ನೂರಲ್ಲಾಗೋದು, ಮಂಡ್ಯದಲ್ಲಾಗೋದು, ಮೈಸೂರಲ್ಲೆಲ್ಲ. ಆಮೇಲೆ ನಂತರ ಅಂತ ಶಿವಕಾಶಿ ತಮಿಳ್ನಾಡ, ಇವಾಗ ತಮಿಳ್ನಾಡನ್ನೇ Matchbox ನ ಕಾಶಿ ಅಂತ ಹೇಳ್ತಾರೆ.
ಹಾ.
ಆ, ನೀವು ಈ ಸುಮ್
Matchbox ಪಟಾಕಿ ಎಲ್ಲ ಅವರೇ ಮೋಸ್ಟ್ಲಿ ಸಂಬಂಧಪಟ್ಟಿದ್ದು.
ನೂರು ದೇಶಕ್ಕೂ ಅಧಿಕವಾಗಿ ಅಲ್ಲಿಂದ ಕಳಿಸ್ಕೊಡ್ತಾರೆ. ಶಿವ ಅದನ್ನ ನಮ್ಮ ಮ್ಯಾ
ಬೆಂಗಾಲಲ್ಲೂ ಇತ್ತಲ್ಲ ಜಾಸ್ತಿ ಅವಾಗೆಲ್ಲ, ಬೆಂಗಾಲಲ್ಲೂ ಇತ್ತು.
ಬೆಂಗ್ ಎಲ್ಲಾನು ಇದೆ.
ಬೆಂಗಾಲ್
ಅದು ಇವಾಗ ತುಂಬಾ ಸೋರ್ಸ್ ನಿಮ್ಗೆ ಬೆಂಗಾಲದಿಂದ ಹಿಡಿದು ಪ್ರತಿ ಇದರಲ್ಲೂ ಸಿಗುತ್ತೆ. ಆದ್ರೆ ಅತಿ ಹೆಚ್ಚು ನೂರು ದೇಶಕ್ಕೂ ಹೆಚ್ಚು ದೇಶಗಳಿಗೆ ರಫ್ತು ಮಾಡೋದೇ ಶಿವಕಾಶಿ.
ಶಿವಕಾಶಿ.
ಈಗ ಈಗ ಇತ್ತೀಚೆಗೆ ಟ್ರೆಂಡ್ ಏನಂದ್ರೆ Matchbox ಗಳ ಕಾಶಿ ಶಿವಕಾಶಿ ಅಂತ ಹೇಳ್ತಾರೆ.
ಹಾ.
ಯಾಕಂದ್ರೆ ತಮಿಳ್ನಾಡು, ಆ, ಮ ಕೃಷ್ಣಗಿರಿ, ಗೋಪಿನಾಥ್, ನಿಮ್ಗೆ ಕೃಷ್ಣಗಿರಿಯಿಂದ ಹಿಡಿದು ಎಲ್ಲಾನು ನಿಮ್ಗೆ ತುಂಬಾ ಸಿಗುತ್ತೆ.
ಮದ್ದಿಗೆ ಸಂಬಂಧಪಟ್ಟಿದ್ದು ಎಲ್ಲ ಮಾಡ್ತಾರೆ ಪಟಾಕಿ ಗಿಟಾಕಿ.
ಆ ಎಲ್ಲ ಮ್ಯಾಚ್ ಬಾಕ್ಸ್.
ಇವತ್ತು ಪಟಾಕಿ ಎಲ್ಲ
ಇದು ಇಲ್ಲೊಂದು Matchbox ಇದೆ ನೋಡಿ. ಇವೆಲ್ಲ ನೋಡಿ, ಇದು ಆ, ಸಾಮಾನ್ಯವಾಗಿ ಎಲ್ಲಾನು ಫಾರಿನ್ಗೆ ಬೇರೆ ಬೇರೆ ದೇಶಕ್ಕೆ ಮಾಡಿರೋದು. ಇದು ಇದು ನಮ್ಮ ಇಂಡಿಯಾದಲ್ಲಿ ಆಗಿರೋದು,
ಪ್ರಿಂಟ್ ಆಗಿರೋದು ಇಲ್ಲೇನೆ, ಬೇರೆ ಕಳಿಸಿರೋದು.
ಪ್ರಿಂಟ್ ಆಗಿರೋದು ಇಲ್ಲೇನೆ,
ಪ್ರಿಂಟ್ ಆಗಿ
ಪ್ರಿಂಟ್ ಆಗಿರೋದು ಇಲ್ಲೇನೆ, ಅದೇ ಬೇರೆ ವಿದೇಶಗಳಿಗೆ ಕೊಡುವಂಥದ್ದು.
ಹೆಚ್ಚಾಗಿ ನಮ್ಮಲ್ಲೇ ಜಾಸ್ತಿ ಎಕ್ಸ್ಪೋರ್ಟ್ ಆಗುತ್ತೆ.
ಹಾ, ತುಂಬಾ ಇದಾಗುತ್ತೆ. ಇದು ನೋಡಿ, ಇಂಡಿಯಾ ನಮ್ಮ ನಮ್ಮ ದೇಶದಲ್ಲೇ ಇಲ್ಲೇ ತಮಿಳ್ನಾಡಲ್ಲೇ ಮಾಡಿರೋದು. ಆದ್ರೆ ನೋಡಿ ಬೇರೆ ಭಾಷೆ ಇದೆ. ಇಲ್ಲಿ ಕೆಲವರ ಕಡೆ ಮೇಡ್ ಇನ್ ಇಂಡಿಯಾ ಅಂತಾನೆ ಹಾಕಿರ್ತಾರೆ ಅವರು.
ಹಾಂ
ಮೇಡ್ ಇನ್ ಇಂಡಿಯಾ ಅಂತಾನೆ ಟೈಪ್ ಮಾಡ್ ಹಾಕ್ಬಿಟ್ಟಿರ್ತಾರೆ ಚಿಕ್ಕದಾಗಿ. ಆ ರೀತಿ ಪೂರ್ತಿ. ಈ ಇದು ಇತ್ತೀಚೆಗೆ ಇದು ಕ ಸಂಗ್ರಹಿಸೋದು ತುಂಬಾ ಕಷ್ಟ. ಈ ಇದು ಇದು ನಲ್ವತ್ತೈವತ್ತು ವರ್ಷಕ್ಕೂ ಹಳೆದು.
ಹಾಂ, ಹಳೇದು.
ಆ, ಈ ಯಾವ ಮರದ ಬೆಂಕಿಪಟ್ಟಣ ಇದೆಯಲ್ಲ, ಇದು ತುಂಬಾ ಕಷ್ಟ ಆಗ್ತದೆ.
ಹಾಂ.
ಇದು ಒಬ್ರು ಆ, ಅನಂತಂಕರ್ ಅಂತ ಸಿಂಡಿಕೇಟ್ ಬ್ಯಾಂಕ್ ಮ್ಯಾನೇಜರು ಅವರು ಸಂಗ್ರಹಿಸ್ತಾರೆ. ಅವರು ಅವರ ಸಂಗ್ರಹ ನಮಗೆ ಕೊಟ್ಟಿರೋಂಥದ್ದು. ಅಂದ್ರೆ ಅವರಲ್ಲಿ ಅತಿ ಹೆಚ್ಚು ಎರಡೆರಡು ಮೂರು ಮೂರು ಯಾವ್ಯಾವ್ದಿತ್ತು ಅದನ್ನ ನಮ್ಮ, ಹಾಗಾಗಿ ಇದು ಒಂದು ಐವತ್ತು ಅರವತ್ತು ವರ್ಷದ ಹಳೆಯದು ನಮ್ಮ ಸಂಗ್ರಹದಲ್ಲಿ ಸಾಧ್ಯ.
ಹಾಂ.
ಈ ರೀತಿ ವಿಶೇಷವಾಗಿ ಸ್ಪೆಷಲ್ ಮ್ಯಾಚ್ ಬಾಕ್ಸ್ ಮಾಡ್ತಾರೆ. ಈಗ ಇತ್ತೀಚೆಗೆ ಬಂದಿದ್ದು ಇದು ರೀಸೆಂಟ್ ಆಗಿ ಒಂದು ವರ್ಷದ ಹಿಂದೆ I T C ಕಂಪ್ನಿಯವರು.
ಮೊನ್ನೆ ಕಾಯಿನ್ ಎಕ್ಸಿಬಿಷನ್ ಸುಮಾರು ಮ್ಯಾಚ್ ಬಾಕ್ಸ್ಗಳಿದ್ವು, ಎಲ್ಲ ಫ್ಯಾನ್ಸಿ,
ಹಾ.
ತುಂಬಾ ಕಾಸ್ಟ್ಲಿ ಮ್ಯಾಚ್ ಬಾಕ್ಸ್ಗಳು.
ಹೇಗೆ ವಿಶೇಷವಾಗಿ ಎಲ್ಲ ಆ, ಬರ್ತಾ ಇರ್ತದೆ ಮ್ಯಾಚ್ ಬಾಕ್ಸ್ಗಳು.
ಅದು ಕಡ್ಡಿನೂ ಬೇರೆ ಕಡ್ಡಿ, ಆ ಕಡ್ಡಿ ಕಡ್ಡಿ ತೋರಿಸಿ, ಅದನ್ನ ಕಡ್ಡಿ ತೋರಿಸಿ.
ಇದು ಕಡ್ಡಿ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಇದು. ಆ, ಕಡ್ಡಿ ನೋಡಿ, ಇದು ಎಲ್ಲೋ ಬಣ್ಣ,
ಓ, ಅದು ಯೆಲ್ಲೋ ಕಲರ್ ಹಾಕ್ತಿದ್ದಾರೆ ಅದಕ್ಕೆ. ಹಾಂ, ನಾವು ಬರೀ ಕೆಂಪು ಒಂದೇ ನೋಡಿದ್ವಿ.
ಇದು ಪಿಂಕು, ಇದು ಗ್ರೀನು ನೋಡಿ. ಕಡ್ಡಿಲುವೆ ಈಗ ಇತ್ತೀಚೆಗೆ ಬಂದಿದೆ ಇದು, ಒಂದು ಆರು ಏಳು ತಿಂಗಳ ಹಿಂದೆ. ಇದು ಬ್ಲೂ.
ಇದು ಮಾಮೂಲಿ ಮ್ಯಾಚ್ ಬಾಕ್ಸ್ ಅಥವಾ ಏನಾದ್ರು ಈ ಪಟಾಕಿ ಮ್ಯಾಚ್ ಬಾಕ್ಸ್ ಅಥವಾ
ಇಲ್ಲ ಇಲ್ಲ ಇಲ್ಲ, ಪಟಾಕಿದಲ್ಲ ಇದು, ಮಾಮೂಲಿ ಮ್ಯಾಚ್ ಬಾಕ್ಸೇ. ವಿಶೇಷವಾಗಿ ಅವರು ತರ್ತಾರೆ ಸಂಗ್ರಹಕಾರರಿಗೆ ಅಂತಾನೆ. ಅದು ಈ ಒಂದು ಆರು ತಿಂಗಳ ಹಿಂದೆ ರಿಲೀಸ್ ಮಾಡಿದ್ದು.
ಕಾಯಿನ್ ಹೆಂಗ್ ತಗೊಂಡ್ಬರ್ತಾರೆ ಹಂಗೆ ಇದನ್ನು ತಗೊಂಡು
ಆ, ಹಂಗೆ ಹಂಗೆ ವಿಶೇಷವಾಗಿ I T C ಅವರು ತರ್ತಾರೆ ಮ್ಯಾಚ್ ಬಾಕ್ಸ್ ಸಂಗ್ರಹಕಾರರಿಗೆ ಅಂತಾನೆ ಬೇರೆ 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 ಸೆಟ್ ಈ ರೀತಿ ವಿಶೇಷ ತರ್ತಾರೆ ನೋಡಿ.
ಹಾಂ.
ಈ- ಈಗ ಎಪ್ಪತ್ತೈದನೇ ವರ್ಷ ಸ್ವತಂತ್ರೋತ್ಸವ ಅಲ್ಲ ನಮ್ದು, ಇಲ್ಲಿ ನೋಡಿ.
ಇಪ್ಪತ್ತೈದನೇ ವರ್ಷ ಸ್ವಾತಂತ್ರ್ಯೋತ್ಸವ ಇಂಡಿಯಾ seventy five years.
ಹಾ, ಇಲ್ಲಿ ನೋಡಿ, ಇಲ್ಲೇ ಹಾಕಿದ್ದಾರೆ ನೋಡಿ, India seventy five years glory. ನೋಡಿ ಎಷ್ಟು ಚೆನ್ನಾಗಿ ವಿನ್ಯ ಡಿಸೈನ್ ಮಾಡಿದ್ದಾರೆ. ನೋಡಿದ್ರೆ match box ಅನ್ಬೇಕು ನಮ್ಗೆ.
Box ಬಾಕ್ಸ್ ಕೂಡ ಮ್ಯಾಚ್ ಬಾಕ್ಸ್ ತರಾನೇ ಮಾಡ್ಬಿಟ್ಟಿದ್ದಾರೆ.
ಮ್ಯಾಚ್ ಬಾಕ್ಸ್ ತರನೇ ನೋಡಿ. ಇದರಲ್ಲಿ ಕಂಟೆಂಟ್ ಇದೆ.
ಕಡ್ಡಿ ಎಲ್ಲ
ಈ ಮ್ಯಾಚ್ ಬಾಕ್ಸ್ ಅಲ್ಲಿ ಏನೇನ್ ಏನೇನ್ ಡಿಸೈನ್ಸ್ ಇದೆ, ಏನ್ ಎಷ್ಟು ಮ್ಯಾಚ್ ಬಾಕ್ಸ್ ಇದೆ ಅಂತ ಅದರ ಕಂಟೆಂಟ್ ಇದೆ ಅದು ಪೂರ್ತಿ. ಅಲ್ಲಿ ನೋಡಿ ಪ್ಯಾಕ್ ಹಾಕಿದಾನೆ. ಯಾವಾಗ ಅಂದ್ರೆ ಇಪ್ಪತ್ತೆರಡನೇ ಇಸ್ವಿಲಿ, ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿ ಏ, ಯೋ- ಇಲ್ಲಿ ರಿ- ಬಿಡುಗಡೆ ಮಾಡಿರೋದು ಅಂತ. ಇದು ನೋಡಿ ಆ ಡಿಸೈನ್ಸ್ ನೋಡಿ. ಅವರು ಮುಂಚೆ ಕ- ಎತ್ತಿನ ಗಾಡಿಯಲ್ಲಿ ಬಳಸ್ತಾ ಇದ್ದಿದ್ದು, ಕ್ಯಾರಿ ಮಾಡ್ತಾ ಇದ್ದಿದ್ದು ಎಲ್ಲಾನು ಆ ವಿನ್ಯಾಸ ಹೆಂಗ್ ಮಾಡಿ ನೋಡಿ.
ಅದು ಸುಮಾರು. ವಾವ್.
ಬ್ರ್ಯಾಂಡ್ ಒಳ್ಳೆ five star seven star seven star level
ನೋಡಿ ಅವ್ರದ್ದು ಎಷ್ಟು ಪ್ರಾಡಕ್ಟ್ ಬಂದಿದೆ ಬೇರೆ ಬೇರೆ ಸ್ಪೆಷಲ್ ಅಷ್ಟೆಲ್ಲಾನು ವಿನ್ಯಾಸ ಮಾಡಿ.
ಸೂಪರ್ ಆಗಿ ಮಾಡಿದ್ದಾರೆ. ಒಂದೇ ಕಂಪ್ನಿದ ಅಥವಾ
ಇಲ್ಲ, ಒಂದೇ ಕಂಪನಿ, ಒಂದೇ ಕಂಪನಿ.
ಒರಿಜಿನಲ್ ಮ್ಯಾಚ್ ಬಾಕ್ಸ್ನೇ ಮಾಡಿದ್ರು?
ಒರಿಜಿನಲ್ Matchbox ಕಡ್ಡಿ ಎಲ್ಲ ಇದೆ.
ಹಾಂ,
ರಿಪ್ಲಿಕಾ ಮಾಡಿರೋದು. ರಿಪ್ಲಿಕಾ ಅಂದ್ರೆ ಇದು ತುಂಬಾ ಹಳೆ ಡಿಸೈನ್ಸ್ ಅನ್ನ ಅವರು ಬಳಸ್ತಾ ಅವರು ಎಷ್ಟು ಅವ್ರ ಕಂಪ್ನಿಯಲ್ಲಿ ಯಾವ ಯಾವ ಡಿಸೈನ್ಸ್ ಮಾಡಿದ್ದಾರೆ ಆ ಡಿಸೈನ್ಸ್ ನ ಸ್ವಲ್ಪ ರಿಪ್ಲಿಕಾ ಮಾಡಿದ್ದಾರೆ. ಅಂದ್ರೆ ಇದು ಹಳೇದು, ಇದು ಹದಿನೈದು ಇಪ್ಪತ್ತು ವರ್ಷದ ಹಳೆಯ ಡಿಸೈನ್ಸ್ ಅನ್ನ ಪುನಃ ಹೊಸದಾಗಿ ಅದನ್ನ ಮ್ಯಾನುಫ್ಯಾ ಡಿಸೈನ್ ಮಾಡಿ ಮಾಡಿದ ಮಾಡಿ ಇದ್ ಮಾಡಿದ್ದಾರೆ
ಅವ್ರು ಮಾಡಿ ಮಾಡಿರೋ ಆಲ್ಬಮ್ ಥರ ಡಿಸೈನೇ ಚೆನ್ನಾಗಿದೆ. ಅದೇ ಅದೇ ಒಂದು Matchbox ಥರ ಇದೆ ಬಿಗ್ ಸೈಜಲ್ಲಿ.
ನೋಡಿ. ಇದೆಲ್ಲ ನೋಡಿ ಯಾವ ರೀತಿ ವಿನ್ಯಾಸಗಳಿದೆ. ತುಂಬಾ ಮಾಸ್ಕ್ ಇದೆ, ಕ್ಯಾಪ್ಸ್ ಇದೆ, ಬೇರೆ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್, ಕೈಟ್ಸ್.
ಅಲ್ಲ, ಇದಕ್ಕೆ ಎಷ್ಟೊಂದು ಅಡ್ವರ್ಟೈಸ್ಮೆಂಟ್ ಇರುತ್ತೆ ಅಂತ ಇವಾಗಲೇ ಗೊತ್ತಾಗಿದೆ. ದೊಡ್ಡ ದೊಡ್ಡ ಬಾರ್ಗಳಲ್ಲಿ ದೊಡ್ಡ ದೊಡ್ಡ ಬಾಟ್ಲ್ಗಳು ಮಾಡಿರ್ತಾರೆ ಕಂಪ್ನಿಯವರೇ, ಅದನ್ನೆಲ್ಲ ನೋಡಿದ್ವಿ.
ಹಾ
ಈ ಬೆಂಗಳೂರಿನಲ್ಲಿ ದೊಡ್ಡ ದೊಡ್ಡ ಶೋರೂಮ್ಗಳೇ ಆಗ್ಬಿಟ್ಟಿದ್ದಾವೆ ಬಾರ್ಗಳ್ದು ಇದ್ರದ್ದೆಲ್ಲಾನು, ಡ್ರಿಂಕ್ಸ್ ಇದ್ರ ಬಗ್ಗೆ. ಏನಾದ್ರು ಅದಕ್ಕೆ ದೊಡ್ಡ ಇತಿಹಾಸನೇ ಇದೆ, ಸುಮಾರು ವರ್ಷಗಳ ಕಾಲ ಇರುವಂಥದ್ದು. ಹಾಗೆ ಇದಕ್ಕೆ ಇದ್ರದ್ದು ವ್ಯತ್ಯಾಸ ಇದನ್ನ ನೋಡಿದ್ರೆ ಇವಾಗ ಇದಕ್ಕೆ ಇಷ್ಟು ಒಂದು ಕಂಪ್ನಿಯವ್ರು ಖರ್ಚು ಮಾಡಿದ್ದಾರೆ ಅಂತಂದ್ರೆ ಅದಕ್ಕೆ ಎಷ್ಟು ಇತಿಹಾಸ ಇರಬೇಕು ಇದು.
ಈ ರೀತಿ ಇದು ನೋಡಿ, ಇದು ಕತ್ತಿಗಳು, ಕತ್ತಿಗಳ ವಿನ್ಯಾಸ, ಹುಕ್ಕಗಳು, ಇವೆಲ್ಲ ಹುಕ್ಕ ಸೇರುವಂಥದ್ದು ವಿಶೇಷ ಇದು Matchbox. ಆಮೇಲೆ ತುಂಬಾ ರೇರು, ಸಿಗ ಅಪರೂಪ ಇದು Matchbox ಸಿಗೋದು.
ಇದೊಂದೇ ಸೈಜು ಏನಾದ್ರು ಎಕ್ಸಿಬಿಷನ್ಗಳೆಲ್ಲ ಇದಕ್ಕಿಂತ ದೊಡ್ಡ ಸೈಜ್ ಮಾಡ್ತಾರ?
ಇಲ್ಲ ಇಲ್ಲ ಇಲ್ಲ, ಇದು ವಿಶೇಷ. ಇದು ಏನಾಯ್ತು, ಇದು ಬಿಡುಗಡೆ ಮಾಡ್ತೀವಿ ಅಂತ ಎರಡು ತಿಂಗಳು ಮುಂಚೆನೆ ಹೇಳಿದ್ದು, ಅನೌನ್ಸ್ ಮಾಡಿದ್ದು, ಆವಾಗ್ಲೇ ಬುಕ್ಕಿಂಗ್ ಆಗ್ಬಿಡ್ತಿತ್ತು.
ಹಾಂ,
ಅಷ್ಟಕ್ಕೆ ಸ್ಟಾಪ್ ಮಾಡ್ಬಿಟ್ಟು ಒಂದ್ಸತಿ ನಾನು ಬುಕ್ ಮಾಡಾದ್ಮೇಲೆ ಸ್ಟಾಪ್ ಆಗಿದೆ.
ಕಾಯನ್ ಬುಕ್ಕಿಂಗ್ ಆಗುತ್ತಲ್ಲ ಹಂಗೆ.
ಹಾಗಾಗಿ ತುಂಬಾ ಜನಕ್ಕೆ ಸಿಕ್ಕ ಕಷ್ಟ ಆಯ್ತು. ನಮಗೂ ಯಾರ ನಮ್ಮ ಸ್ನೇಹಿತರು ಗಿಫ್ಟ್ ಕೊಟ್ಟಿದ್ದೀವಿ. ಇದು ಹೆಂಗೆ ಅಮೌ ಇದು ಅಮೌಂಟ್ ಹಾಕಿದ್ದಾನೆ ಅಂದ್ರೆ, ಇದು ಸ್ವಾತಂತ್ರ್ಯ ಬಂದಿದ್ದು ಸಾವಿರದ ಒಂಬೈನೂರ ತೊಂಬತ್ ಸಾವಿರದ ಒಂಬೈನೂರ ನಲ್ವತ್ತೇಳು ಅಲ್ಲ, ಆ ರೀತಿ ಇದನ್ನು ದುಡ್ಡು ಇದಕ್ಕೂ ಸಾವಿರದ ಒಂಬೈನೂರ ನಲ್ವತ್ತೇಳು
ರೇಟ್ ಅದೇ ಅದೇ ರೇಟ್
ಆ ಇಸ್ವಿಯದೇ ಅಮೌಂಟ್ ಅಲ್ಲಿ ಹಾಕಿದ್ದಾರೆ ನೋಡಿ. ಹಂಗೆ ಒಂಥರ ವಿಶೇಷವಾಗಿ ಅದ್ ನನ್ಗೆ ಏನ್ ಖುಷಿ ಅಂದ್ರೆ ನೋಡಿ, ಅವ್ರು ಮ್ಯಾನುಫ್ಯಾಕ್ಚರ್ ಮಾಡಿರೋದು ಈಗ ನೋಡಿದ್ರೆ ಆ Matchbox ತರಾನೇ ಎಷ್ಟು ಟೈಮ್ ತಗೊಂಡು ಮಾಡಿದ್ದಾರೆ ನೋಡಿ.
ಸೇಮ್ ಮ್ಯಾಚ್ ಬಾಕ್ಸ್ ಹಾಕ್ತಾರೆ
ಈ ರೀತಿ ಬೇರೆ ಬೇರೆ ತುಂಬಾ ವೆರೈಟೀಸ್ ಇದಿದೆ.
ಇದು ಎಲ್ಲ ವಿಶೇಷವಾಗಿರೋ ಇದನ್ನೆಲ್ಲ ಮೇಂಟೈನ್ ಮಾಡೋದು ಹೆಂಗೆ ನೀವು? ಇಷ್ಟೊಂದೆಲ್ಲ ಇಟ್ಕೊಂಡು ಮೇಂಟೈನ್ ಮಾಡೋದು, ಅದನ್ನ ಇಟ್ಕೊಂಡು ಕೂತ್ಕೊಳ್ಳೋದು, ಮನೆಗೆ ದೊಡ್ಡ ಜಾಗ ಬೇಕಾಗುತ್ತೆ.
ಜಾಗ ಇತ್ತು, ಅದಕ್ಕೇನೆ ನಾವು ಈಗ ಆಲ್ಬಮ್ಗೆ ಹಾಕಿದ್ವಲ್ಲ, ಈ ರೀತಿ ಪೂರ್ಣವಾಗಿ ಪೂ ಇಟ್ಟರೆ ತುಂಬಾ ಟೈ ಸ್ಪೇಸ್ ಬೇಕು, ಜಾಗ ಬೇಕು.
ಹೌದು. ಹ್ಮ್ ಬಾಕ್ಸ್ಗಳಲ್ಲೆಲ್ಲ ಹಾಕಿರೋದಿದೆ.
ಬಾಕ್ಸ್ಗಳಲ್ಲಿ ಇವಾಗ ಏನಿದೆ ನಿಮ್ಗೆ, ಅದು ಇದರಿಂದ ಬಂದಿರೋದು, ಇದು ಕೋಲ್ಕತ್ತಾದಿಂದ ಕಳ್ಸಿರೋದು ನಂಗೆ.
ಹ್ಮ್
ಹಾಗಾಗಿ ಅವರು ಅಲ್ಲಾಡಬಾರ್ದು ಅನ್ನೋಕ್ಕೋಸ್ಕರ ಈ ರೀತಿ ಇದೆಯಲ್ಲ, ನಿಮ್ಗೆ ಹಿಂಗ್ ಬಾಕ್ಸ್ ಇಟ್ಟಾಗ ಸ್ವಲ್ಪ ತೊಂದರೆ ಆಗ್ತದೆ ನಿಮ್ಗೆ.
ಹ್ಮ್. ಊದುಬತ್ತಿದೆ, ವಿವಿಧ ಕಡ್ಡಿ ಇದೆ ಇಲ್ಲಿ. ಲಿಬರ್ಟಿ ಬ್ರ್ಯಾಂಡ್ ಅಗರಬತ್ತಿ. ಈ ಅಗರಬತ್ತಿಗೆ ಎಲ್ಲದಕ್ಕೂ Matchbox ಅನ್ನೋದು ಪ್ರತಿ ಇದು ತುಂಬಾ ಬೇಸಿಕ್ ನೀಡ್ ಮನುಷ್ಯನಿಗೆ.
ಹಾ, ಬೇಸಿಕ್ ನೀಡ್, ಅದಕ್ಕೋಸ್ಕರನೇ ಸ್ವತಂತ್ರ.
ಆದ್ರಿಂದ ಇದು ಹೇಗೆ ಆಗಿದೆ. ಯಾಕಂದ್ರೆ ಇಲ್ಲಾಂದ್ರೆ ಬೆಂಕಿ ಇಲ್ಲ ಅಂತಂದ್ರೆ ಬದುಕಕ್ಕೆ ಆಗಲ್ವಲ್ಲ, ಬೇಕೇ ಬೇಕು ಬೆಂಕಿ ಮನುಷ್ಯನಿಗೆ. ಈ Matchbox ಇಂದಾನೆ, ಮೂಲ Matchbox ಇಂದಾನೆ ಬರ್ಬೇಕು. ಇಲ್ಲ ಅಂತಂದ್ರೆ ನಾವು ಈ ಇತ್ತೀಚೆಗೆ ಅಷ್ಟು ಲೈಟ್ರ್ ಬಂದದ್ದು, ಅದು ಲೈಟ್ರದ್ದೇ ಒಂದೇ ಒಂದು ಇತಿಹಾಸ ಇದೆ. ಲೈಟ್ರ್ ಬ್ರಿಟಿಷ್ನ ಕಾಲದಿಂದ, ಅದು ವಿಕ್ಟೋರಿಯಾ ಪೀರಿಯಡ್ ಇಂದ ಇದೆ ಲೈಟ್ರದ್ದು ಕತೆ. ಇದು ಮೂಲ Matchbox, ಮೂಲ Matchbox.
ಇನ್ನೊಂದು ನನ್ನ ಎಲ್ಲರೂ ಏನ್ ಮಾಡ್ತಾರೆ, Matchbox ನ ಕಲೆಕ್ಟ್ ಮಾಡ್ತಾರೆ ಸಾಮಾನ್ಯವಾಗಿ.
ಹ್ಮ್ ಹ್ಮ್
ನಮ್ದು ಏನು ಅಂದ್ರೆ Matchbox ಅನ್ನ ಬಳಸ್ಕೊಂಡು ಎಜುಕೇಶನ್ ಹೆಂಗ್ ಕೊಡ್ಬೋದು ಈ ವಿನ್ಯಾಸಗಳನ್ನ ಅನ್ನೋದು.
ಹೌದು, ಅದು ಕೇಳೋಣ ಅಂತಿದ್ದೆ, ಅದಕ್ಕೋಸ್ಕರ. ಈ Matchbox ಒಂದು ಎಜುಕೇಶನ್ ಲೆವೆಲ್ಗೆ ಹೆಂಗೆ ಯೂಸ್ ಆಗುತ್ತೆ?
ಅದು ಈಗ ಇಲ್ಲೇ I F ಅಂತ ಇದೆ, India Foundation for the Arts ಅಂತ, ಅವರು ನಮ್ಗೆ ಗ್ರಾ ಗ್ರಾಂಟ್ ಕೊಟ್ಟರು.
ಹಾ ಹಾ
ಅಂದ್ರೆ ಈ ನಮ್ಮ Matchbox ಅನ್ನ ಬೆಂಕಿ ಪಟ್ಟಣಗಳನ್ನ ಇಟ್ಕೊಂಡು ಹೇಗೆ ನೀವು ಅದನ್ನ ಶಿಕ್ಷಣದಲ್ಲಿ ಹೇಗೆ ಬಳಸ್ಕೊಳಕ್ ಸಾಧ್ಯನ ನೀವು ಯೋಚನೆ ಮಾಡಿ ಅಂತ.
ಹಾ
ಅದನ್ನ ನಾನು ಒಂದು ಪ್ರಾಯೋಗಿಕವಾಗಿ ವಂಗಸಂದ್ರದಲ್ಲಿ, ಎಲೆಕ್ಟ್ರಾನಿಕ್ ಸಿಟಿ ಹತ್ರ ವಂಗಸಂದ್ರ ಅಂತ ಇದೆ, ಅಲ್ಲಿ ಒಂದು ಶಾಲೆನ ತಗೊಂಡು ನಾವು ಆ ಶಾಲೆಯಲ್ಲಿ ಆ ಪ್ರಯೋಗನ ಮಾಡಿದ್ವಿ.
ಹಾ ಹಾ ಹಾ
ತುಂಬಾ ಚೆನ್ನಾಗಿದೆ. ಅಂದ್ರೆ ಬೆಂಕಿ ಪೊಟ್ಟಣಗಳ ಇದು ಈ ರೀತಿ ಒಂದು ಪ್ರಾಜೆಕ್ಟ್ ಅಲ್ಲಿ ಇಟ್ಕೊಂಡು ತುಂಬಾ ವರ್ಕ್ ಮಾಡ್ದ. ಅದನ್ನ ಹೇಗೆ Matchbox ವಿನ್ಯಾಸಗಳನ್ನ ನಾವು ತರ್ಬೋದಂತ ಇಲ್ಲಿ ತೋರಿಸ್ತೀನಿ ಒಂದ್ ನಿಮಿಷ.
ಸ್ನೇಹಿತರೆ, ಮನೆ ತುಂಬಾ ಹಿಡ್ಕೊಂಡು ಇದೊಂದು ಒಂಥರ ನೋಡಿದ್ರೆ ಬೇರೆ, ನೀವೆಲ್ಲ ನೋಡಿದ್ರೆ ಹುಚ್ಚರು ಅಂತ ಅಂದ್ಬಿಡ್ತೀರಿ, ಅಷ್ಟೊಂದು Matchbox ಇದೆ ಇದೆಲ್ಲಾನು. ಇದೆಲ್ಲ ಹುಚ್ಚುತನಕ್ಕೆ ಅವ್ರ ಮನೆಯವ್ರು ಹೆಂಗ್ ತಡ್ಕೊಂಡಿದಾರೋ ಗೊತ್ತಿಲ್ಲ. ನೀವು ನೋಡಿದ್ರೆ ಹಂಗ ಅನ್ಸುತ್ತೆ. ಇದು ಒಂದೇ ಅಭ್ಯಾಸ ಅಲ್ವಾ, ಇದು ಅಭ್ಯಾಸ ಅಲ್ಲ, ಅವ್ರಿಗೆ ಸುಮಾರು ಹಭ್ಯಾಸಗಳು ಇದಾವೆ. ಒಂಥರ ವಿಶಿಷ್ಟವಾದ ವ್ಯಕ್ತಿತ್ವ ಇರುವಂತ ವ್ಯಕ್ತಿ.
ಈಗ ನೋಡಿ ನನ್ನ
ಮೈಸೂರಿನ ಮೈಸೂರು ಸೇನೆ ಅಂತ ಈಗಾಗಲೇ ಹೇಳಿದ್, ಮೈಸೂರು ಸೇನೆ ಅಂತ ಮೈಸೂರಿನವರು ಮೂಲತಃ. ಮತ್ತೆ ಇನ್ನೂ ಇದೆ ನೋಡಿ, ನೋಡ್ತಾ ಹೋದ್ರೆ ಇನ್ನೊಂದು ಎಜುಕೇಶನ್ದು.
ಇದು ನೋಡಿ ನಾನು ಎಜುಕೇಶನ್ ಇವಾಗ ಬೆಂಕಿ ಪಟ್ಟಣಗಳನ್ನ ಬಳಸಿ ಹೇಗೆ ಶಿಕ್ಷಣದಲ್ಲಿ ಬಳಸ್ಬೋದು ಅನ್ನೋದು ಒಂದು ಪ್ರಾಜೆಕ್ಟ್ ಅಲ್ಲಿ ಮಾಡಿದ್ದು. ನೋಡಿ, ಬೆಂಕಿಪಟ್ಟಣದ ಮೇಲೆ ಚಿತ್ರಗಳಿದೆಯಲ್ಲ, ಆ ಚಿತ್ರಗಳನ್ನ ನೋಡಿ ಬಳಸಿದ್ದೀನಿ.
ಹಾ
ಸಾರಿಗೆ ವಾಹನಗಳು, ಇದು ಶಿಕ್ಷಕರು ಮಾಡಿರುವಂಥದ್ದು. ಸಾರಿಗೆ ವಾಹನ ನೋಡಿ, ಭೂ ಸಾರಿಗೆ, ಕಾರು, ಟ್ರೈನ್ ಎಲ್ಲ ಭೂ ಸಾರಿಗೆ.
ಹಾ
ಇಲ್ಲಿ ನೋಡಿ ಜಲ ಸಾರಿಗೆ, ಶಿಪ್ಗಳ ಪೂರ್ತಿ, ವಾಯು ಸಾರಿಗೆ.
ಹಾ ಶಿಪ್ಗಳು ಸಾರಿ.
ಅಂದ್ರೆ ನೋಡಿ ಅದು ಹೇಗೆ ನಾವು ಈ ವಿನ್ಯಾಸಗಳನ್ನ ಶಿಕ್ಷಣಕ್ಕೆ ಬಳಸಿಕೊಂಡಿದ್ದೀವಿ ಅನ್ನೋದು. ಇಲ್ಲಿ ನೋಡಿ, ಇಲ್ಲಿ
ಅದು Matchbox ಕಂಪ್ನಿಯವರು ಯಾವ ಸಬ್ಜೆಕ್ಟ್ ಬಿಟ್ಟಿಲ್ವಲ್ಲ, ಎಲ್ಲ ಸಬ್ಜೆಕ್ಟು ಎಲ್ಲದಕ್ಕೂ ಕೈ ಹಾಕಿದ್ದಾರೆ, ಯಾವ್ದು ಮಾಡಿಲ್ಲ ಅನ್ನಂಗೆ ಇಲ್ಲ.
ಎಲ್ಲ ತಂದಿದ್ದಾರೆ.
ಹಂಗಾಗಿ ನಿಮಗೆಲ್ಲ ಸಿಗ್ತವೆ, ಯಾವ್ದು ಬೇಕು ಅಂತ ಇಂಥದ್ದು ಇಲ್ಲ ಅನ್ನಂಗಿಲ್ಲ. ಯಾವ್ದು ಕೇಳಿದ್ರು ಎತ್ತಿಡ್ಬೋದು ಇಲ್ಲಿ, ಹಂಗೆ ಸಿಗ್ತಾ ಹೋಗುತ್ತೆ. ಅದೊಂದು ದೊಡ್ಡ ಪ್ರಪಂಚನೇ ಅನ್ಸುತ್ತಲ್ವಾ.
ಇದು ನೋಡಿ, ಇದು ಇವಾಗ ಗಣಿತಕ್ಕೆ ಸಂಬಂಧಪಟ್ಟದ್ದು ತ್ರಿಭುಜ ಆಕಾರ ನೋಡಿ, ಪೂರ್ತಿ ತ್ರಿಭುಜಗಳು ಗಣಿತ.
ಹಾ, ತ್ರಿಭುಜ.
ವಿಧಿ ಇಲ್ಲಿ ನೋಡಿ, ವಿನ್ಯಾಸದಲ್ಲಿ ಮಗುಗೆ ಏಕದಮ್ ತ್ರಿಭುಜ ಎಲ್ಲಿದೆಯಪ್ಪ ಅಂತ ಕೇಳಬಹುದು ನಾವು.
ಹಾ ಹಾ ಹಾ
ಇದು ನೋಡಿ ವೃತ್ತಗಳು, ವೃತ್ತಗಳಿರುವ ಅಂದ್ರೆ ಪ್ರತಿಯೊಂದು ನಾವು ಪುಸ್ತಕದಲ್ಲಿ ಇರುವಂತದ್ದನ್ನೇ ನಾವು ಮಾಡಿ ತೋರ್ಸ, ಇರುವಂತದ್ದನ್ನು ಎಲ್ಲಿ ಅವನು ಸಿಗುತ್ತೆ ಅದನ್ನ ವೃತ್ತ ನಾವು ಗುರುತಿಸೋಕೆ ಸುಲಭ ಆಗ್ಲಿ ಅನ್ನೋ ನೋಡಿ. ಆ Matchbox ಅರೆ ಗಣಿತದಲ್ಲಿ. ಆಮೇಲೆ ನೋಡಿ ನಾಲ್
ಟೆಕ್ಸ್ಟ್ ಬುಕ್ ಬಿಟ್ಟು ಪಠ್ಯೇತರವಾಗಿ ಇದನ್ನ ಗುರುತಿಸ್ಬೋದು ಮಕ್ಕಳು.
ಇದು ನೋಡಿ ನಾವು ಲೆಕ್ಕಗಳು ಮಾಡಿರೋದು.
ಹಾ
ತೊಂಬತ್ತೆಂಟು ಪ್ಲಸ್ ಎರಡು ಹಂಡ್ರೆಡ್, ನೂರು, ಹೀಗೆ ಫೈನಲ್ ಎಲ್ಲ ನೋಡಿ.
ಹಾ
ಇಲ್ಲಿ ನೋಡಿ, ಇಲ್ಲಿ ಕೂಡೋದು, ಕಳಿಯೋದು, ಗುಣಿಸೋದು, ಭಾಗಾಕಾರ.
ಟೆನ್ ಟೆನ್ ಕಳೆಯೋದು, ಟೆನ್ ಟೆನ್ ಗುಣಿಸೋದು, ಹೌದು.
ಅದು ಯಾ ಹಾ, ಅದು ಅವು ಮುಂಚೆ ನಮಗೆ ಹೇಳ್ತಿದ್ರಲ್ಲ, ಹತ್ತು ಕುರಿ ಇತ್ತು ಒಬ್ಬನ ಹತ್ರ, ಇನ್ನೊಬ್ಬ ಹತ್ರ ಐದು ಕುರಿ ಇತ್ತು, ಎರಡು ಕುರಿ ಹೋದ್ವು ಅಂತ ಕತೆಗಳೆಲ್ಲ.
ಶಿಕ್ಷಣಕ್ಕೆ ಹೇಗೆ ಬಳಸ್ಕೊಂಡಿದ್ದೀವಿ ಅಂತ ನಾವು. ಹಾ, ಇದು ನೋಡಿ ಏರಿ, ಇದು ಏರಿಕೆ,
ಆ ಥರ ಆ ಥರ ಒಂದು ಲೆಕ್ಕನ ಮಾಡೋದಕ್ಕೆ ಒಂದು ಆಧಾರ.
ಇದು ಏರಿಕೆ ಕ್ರಮ, ಇದು ಇಳಿಕೆ ಕ್ರಮ.
ಹಾ.
ಅಂದ್ರೆ ನಾವು ಇರೋದು ವಸ್ತುಗಳನ್ನ ಬಳಸ್ಕೊಂಡು ಮಕ್ಕಳಿಗೆ ಹೇಗೆ ಎಜುಕೇಶನ್ ಕೊಡ್ಬೋದು ಅನ್ನೋದಕ್ಕೆ ನಾವು
ಹಾ. Matchbox label ಉದಾಹರಣೆ ಅದು.
match ನೋಡಿ. ಆಮೇಲೆ ಆಲ್ಫಾಬೆ, ನಮ್ಮ ವರ್ಣಮಾಲೆ, ಇಂಗ್ಲಿಷ್ನ ವರ್ಣಮಾಲೆ ಗೊತ್ತಾಗ್ತಾ ಇದೆ ನೋಡಿ.
ಹಾ.
A for apple, B for bulb, C for cow, D for dolphin, E for Everest, F for fire, G for gun, H for horse, I for ice, J for jasmine, K for kangaroo, lock, L for locker, M for mike.
ಹೌದು.
ಇದು ಉಳಿದಿದೆ. ಇಲ್ಲಿ N for note set, O for onion, P for pot, Q ಇರ್ಲಿಲ್ಲ ನಮ್ಮ ಹತ್ರ. Rose, R for rose, S for star, tiger, umbrella, Viking, wheels.
ಇತ್ತಲ್ಲ Options, ಕ್ಯೂಲ್ ಬೇಕಾದಷ್ಟು ಸಿಗುತ್ತೆ.
ಹಂಗೆ ಅಲ್ಲ ಅಲ್ಲ ನಮಗೆ ಇದು ಮಾಡಿದಾಗ ಸಿಕ್ಕಿಲ್ಲ.
ಎಲ್ಲ ಆಯ್ತಲ್ಲ ಮಾಡಿದಾಗ
ಎಕ್ಸ್, ಜೋಗಿ, ಜೀಬ್ರಾ. ಅಂದ್ರೆ ನೋಡಿ, ನಾವ್ ಎಲ್ಲೆಲ್ಲೋ ನೋಡ್ತೀವಿ ಆಲ್ಫಾಬೆಟ್ಸ್. ಅಂದ್ರೆ ನಮ್ಮಲ್ಲಿ ಸಿಗುವಂತ ಆಲ್ಫಾಬೆಟ್ಸ್ ನ ನಾವು ಹೇಗೆ ಇದ್ ಮಾಡ್ಬೋದು, ಕಲಿಕೆಗೆ ಹೇಗೆ ಬಳಸ್ಕೋಬಹುದು ಅಂತ.
ಮಕ್ಕಳಿಗೆ ತುಂಬಾ ಕಲಿಯೋದಕ್ಕೆ ಈಸಿ ಆಗುತ್ತೆ.
ಆ ಅದು ಒಂದು ಚಟುವಟಿಕೆ, ಕಲಾ ಒಂದು ಚಟುವಟಿಕೆಗಳನ್ನ.
ಒಂದು ವಿಶಿಷ್ಟ ವಿಶಿಷ್ಟ
ಆ, ಇದು ನೋಡಿ, ಇದು ದೀಪ. ಇಲ್ಲಿ ನೋಡಿ, ಇಲ್ಲಿ ದೀಪ ದೀಪ ಶುರು ಆಯ್ತು. ದೀಪದಿಂದ ಬಂದು ಇಲ್ಲಿಂದ ನಾವು ತಗೊಂಡಿದ್ದಾರೆ. ಇಲ್ಲಿ ಸೆಂಟ್ರಿಂದ ಬೆಂಕಿ ಬೆಂಕಿ ಪೊಟ್ಟಣ, ಆ, ಬೆಂಕಿ ಕಡ್ಡಿ, ಆಮೇಲೆ ಪಂಜು ಪಂಜು ತಗೊಂಡು ಲ್ಯಾಟಿನ್ ಲ್ಯಾಟಿನ್ ಆಮೇಲೆ ಇಲ್ಲಿ ಎಲೆಕ್ಟ್ರಿಕ್ ದೀಪ.
ಲಾಟೇನು.
ಅಂದ್ರೆ ಎಲ್ಲಾನು ದೀಪದ ಬೆಳಕು ತೋರಿಸುವಂತ ಎಲ್ಲಾನು. ಇದು ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ ಇದೆಯಲ್ಲ ನೋಡಿ, ಆ, ರಾಷ್ಟ್ರೀಯ ಪ್ರಾಣಿ ಹುಲಿ ಇದೆ. ಆ ಹುಲಿಗೆ ಸಂಬಂಧಪಟ್ಟಂತದ್ದು ಇದೆ. ಅಂದ್ರೆ ಈ ನಾವು ಏನಿದೆ ಬಿಸಾಡ, ಇವಾಗ ಬಿಸಾಕಿರುವಂತ ಬೆಂಕಿ ಪಟ್ಟಣಗಳು, ಇದೊಂದು ಬೆಂಕಿ ಇದನ್ನ ನಾವು ಶೈಕ್ಷಣಿಕವಾಗಿ ನಾವು ಹೇಗೆ ಬಳಕೆ ಮಾಡ್ಕೋಬಹುದು ಅನ್ನೋದು ಒಂದು ಇದು.
ಹಾ.
ಇದು I F A ಅವರು India Foundation for the Arts ಅಂತ ಇದೆ ನೋಡಿ, India Foundation for the Arts ಅಂತ ಅವರು ಅವು ನಮಗೆ ಇದಕ್ಕೆ ಅನುದಾನ ಕೊಟ್ಟು ಆ ಶಾಲೆಯಲ್ಲಿ ನಾವು ಕಾರ್ಯಾಗಾರ ಮಾಡಕ್ಕೆ.
ಕೊಟ್ಟಿರೋ ಸರ್ಟಿಫಿಕೇಟ್.